ಇಲ್ಲಿನ ಕೃಷಿ ಇಲಾಖೆಯಿಂದ ಸಿರಿಧಾನ್ಯ, ಸಾವಯವ ಉತ್ಪನ್ನಗಳ ಕುರಿತು ಹಾಗೂ ಗ್ರಾಹಕರಿಗೆ ಜಾಗೃತಿ ಮೂಡಿಸಲು ಸಿರಿಧಾನ್ಯಗಳ ನಡಿಗೆ ರೋಡ್ ಶೋ ಕಾರ್ಯಕ್ರಮಕ್ಕೆ ಡಿಸೆಂಬರ್ ಇಪ್ಪತ್ತೆರಡರಂದು ನಗರದ ಜಿಲ್ಲಾ ಪಂಚಾಯತ್ ಆವರಣದಲ್ಲಿ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವರು ಹಾಗೂ ಕರ್ನಾಟಕ ವಿಧಾನ ಪರಿಷತ್ ಸಭಾ ನಾಯಕರಾದ ಎನ್ಎಸ್ ಬೋಸರಾಜು ಅವರು ಬಣ್ಣ ಬಣ್ಣದ ಬಲೂನ್ ಹಾರಿಬಿಡುವ ಮೂಲಕ ಚಾಲನೆ ನೀಡಿದರು. ಜಾಗೃತಿ ನಡಿಗೆಯು ಜಿಲ್ಲಾ ಪಂಚಾಯತ್ ಕಚೇರಿ ಆವರಣದಿಂದ ಆರಂಭವಾಗಿ ಜಿಲ್ಲಾ ನ್ಯಾಯಾಲಯಗಳ ಸಂಕೀರ್ಣ, ಜಂಟಿ ಕೃಷಿ ನಿರ್ದೇಶಕರ ಕಚೇರಿ, ಬಸವೇಶ್ವರ ವೃತ್ತ ಮಾರ್ಗವಾಗಿ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಆವರಣದವರೆಗೆ ಸಾಗಿತು.
ಜೊತೆಗೆ ಗಣ್ಯಮಾನ್ಯರು ಕೂಡ ಸಹಕರಿಸಬೇಕು. ಎಲ್ಲರ ಆರೋಗ್ಯ ಸುಸ್ಥಿತಿಯಲ್ಲಿರಲಿ, ಎಲ್ಲರೂ ಅನಾರೋಗ್ಯದಿಂದ ದೂರವಾಗಿರಲಿ ಎಂಬಂತಹ ಒಂದು ಶುಭವನ್ನ ಹಾರೈಸಿದಂತಹ ಜಿಲ್ಲೆಯ
ಮೆರವಣಿಗೆಯುದ್ದಕ್ಕೂ ಸಿರಿಧಾನ್ಯಗಳ ಮಹತ್ವದ ಕುರಿತು ಘೋಷವಾಕ್ಯಗಳನ್ನು ಕೂಗಿ ಜಾಗೃತಿ ಮೂಡಿಸಲಾಯಿತು. ಕಾರ್ಯಕ್ರಮದಲ್ಲಿ ಡೊಳ್ಳು ಕುಣಿತ, ಸಿರಿಧಾನ್ಯ ಪ್ರದರ್ಶನ ಗಮನ ಸೆಳೆದವು. ರೈತರಿಗೆ ಸಂಬಂಧಿಸಿದ ನೃತ್ಯ ಪ್ರದರ್ಶನ ವಿಶೇಷವಾಗಿತ್ತು.
ಅಭಿನಂದಿಸಬೇಕಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ.
ಈಗಾಗಲೇ ಮಾನ್ಯ ಸಚಿವರು ಎನ್ ಎಸ್ ಬೋಸರಾಜ್ ಸಾಹೇಬರು ಮತ್ತು ಸಿ ಇ ಅವರು ಹಾಗೂ ಜಂಟಿ ಕೃಷಿ ನಿರ್ದೇಶಕರು, ಇಲಾಖೆ ಎಲ್ಲ ಅಧಿಕಾರಿಗಳು ಹಾಗೂ ನಮ್ಮ ವಿಶ್ವವಿದ್ಯಾಲಯದಿಂದ ಎಲ್ಲ ವಿದ್ಯಾರ್ಥಿಗಳು ಸಮ್ಮುಖದಲ್ಲಿ ಈ ಒಂದು ದಿನ ರಾಯಚೂರು ಸಿಟಿಯಿಂದ ನಾವು ನಮ್ಮ ಆವರಣಕ್ಕೆ ಜಾಗೃತಿ ಮೂಡಿಸಿದ್ದೀವಿ ಕೃಷಿ ಬಗ್ಗೆ ಮತ್ತು ಸಿರಿಧಾನ್ಯಗಳು ಯಾವ ರೀತಿ ಬೆಳೀಬೇಕು ಮತ್ತು ಯಾವ ರೀತಿ ಅದನ್ನ ಉಪಯೋಗ ಮಾಡಬೇಕು. ಮುಖ್ಯವಾಗಿ ಹೇಳ್ಬೇಕಂದ್ರೆ ಈಗ ಹೇಳಿದ ನಮ್ಮ ನಹೀಮರ್ ಹೇಳಿದ ಪ್ರಕಾರ ಸಿರಿಧಾನ್ಯಗಳು ಬಹಳ ಸಿಂಪಲ್ ಆಗಿ ಬೆಳಿಬೋದು, ಅದೇನು ಬಹಳ ಕಷ್ಟ ಏನಿಲ್ಲ. ಏನು ಎಂತ ಒಂದು ಮಾರ್ಜಿನಲ್ ಅಂದ್ರೆ ಕಡಿಮೆ ಫಲವತ್ತತೆ ಇರ್ತಕ್ಕಂಥ ಮಣ್ಣಿನಲ್ಲಿ ಬೆಳೀತಕ್ಕಂಥ ಒಂದು ಧಾನ್ಯಗಳು. ಅದರಲ್ಲಿ ಮುಖ್ಯವಾಗಿ ಒಂಬತ್ತು ಸಿರಿಧಾನ್ಯಗಳಿದಾವೆ. ಮುಖ್ಯವಾದ ಎರಡು ಸಿರಿಧಾನ್ಯಗಳಂತ ನಾವು ಒಂದು ರಾಗಿ, ಒಂದು ಜೋಳ. ಒಂದು ಜೋಳ ನಾವು ಉತ್ತರ ಭಾಗದ ಉತ್ತರ ಕರ್ನಾಟಕದ ಭಾಗದಲ್ಲಿ ಜಾಸ್ತಿ ಉಪಯೋಗ ಮಾಡ್ತೀವಿ, ದಕ್ಷಿಣ ಭಾಗದಲ್ಲಿ ರಾಗಿಯನ್ನು ಉಪಯೋಗ. ಇವೆರಡೇ ಮುಖ್ಯವಾಗಿ ಉಪಯೋಗ ಮಾಡ್ತಕ್ಕಂಥ. ಇನ್ನು ಉಳಿದ ಧಾನ್ಯಗಳಂದ್ರೆ ಮತ್ತು ಭತ್ತ ಮತ್ತು ಗೋಧಿ, ಇವನ್ನ ಯಥೇಚ್ಛವಾಗಿ ಬೆಳೀತಾ ಇದೀವಿ, ಯಥೇಚ್ಛವಾಗಿ ತಿಂತಾ ಇದೀವಿ. ನಮ್ಮ ದೇಶ ಆಗಿರ್ಬೋದು, ನಮ್ಮ ಈ ಏಷ್ಯನ್ ಕಂಟ್ರೀಸ್ ಈ ಒಂದು ಭಾಗದಲ್ಲಿ ಏನಿದೆಪ್ಪ ಯಥೇಚ್ಛವಾಗಿ ಉಪಯೋಗ ಮಾಡ್ತಕ್ಕಂಥ ಅಕ್ಕಿನ. ಅಕ್ಕಿ ತಿಂದು ತಿಂದು ಏನಾಗ್ಬಿಟ್ಟದ ನಾವು ಇದಾಗಿಬಿಟ್ಟು ಈಗೆಲ್ಲ ಡಯಾಬಿಟಿಕ್ಸು ಮತ್ತು ಸಕ್ಕರೆ ಕಾಯಿಲೆಗೆ ಜಾಸ್ತಿ. ಯಾವುದಾದ್ರೂ ಅಷ್ಟೇ, ಅತಿ ಆದ್ರೆ ಅಮೃತನ ವಿಷ. ನಾವು ಎಲ್ಲ ಇತಿಮಿತಿಯಲ್ಲಿ ಇರಬೇಕು. ಸೊ ಅದಕ್ಕಾಗಿ ಹೆಚ್ಚಾಗಿ ಹೆಚ್ಚಾಗಿ ತಿಂದ್ರಿಂದ ಹೀಗಾಗಿದೆ. ಈಗಿನ ಒಂದು ನವಣೆ ಮತ್ತು ಕೊರಲೆ, ಕೊರಲೆ ಅನ್ನೋದೇನು ಕಳೆ, ಅದು ಆಕ್ಚುಲಿ ಮುಂಚೆ ನಾವು ಕಳೆ ಅಂತಾನೆ ಕಳೆ ಕಿತ್ತಾಕ್ತಿದ್ವಿ, ಈಗ ಅದೊಂದು ಬೆಳೆನೇ ಆಗಿಬಿಟ್ಟದೆ. ಯಾಕಂದ್ರೆ ಕೊರಲೆ ಅದರ ಅದರ ಒಂದು ಮಹತ್ವ, ಬರಗು ಇವೆಲ್ಲ ಬಾರಿ ಸಿರಿಧಾನ್ಯಗಳಂದ್ರೆ ಈಗ ಮೊದಲು ತೃಣಧಾನ್ಯಗಳಂತ ಹೇಳ್ತಿದ್ವಿ.
ಇದಕ್ಕೆ ಬಹಳ ಕಡಿಮೆ ಒತ್ತು ಕೊಡ್ತಿದ್ರು, ಇದನ್ನ ಬಡವರೇ ಜಾಸ್ತಿ ತಿಂತಿದ್ರು. ಈಗ ಏನಾಗಿದೆ ಅಂದ್ರೆ ಸಿರಿಧಾನ್ಯವಾಗಿ ಹೆಚ್ಚಿನ ಶ್ರೀಮಂತರೇ ಇದು ಬೇಕಂತಂದ್ರೆ ಈಗ ಜಾಸ್ತಿ ಈಗ ಸಿರಿಧಾನ್ಯಗಳಾಗಿದೆ. ಅದಕ್ಕೆ ಸಿರಿಧಾನ್ಯ ಮೇಳನ್ನು ಎರಡು ಸಾವಿರದ ಹದಿನೈದರಿಂದ ಪ್ರಾರಂಭ ಆಗಿ ಈಗಲೇ ಇಪ್ಪತ್ತೈದು ಇಪ್ಪತ್ತಾರಕ್ಕೂ ಬರ್ತಾ ಇದ್ದೀವಿ. ಸೊ ಹತ್ತು ವರ್ಷದಲ್ಲಿ ಸಾಕಷ್ಟು ಈಗ ಚೇಂಜಸ್ ಆಗಿದೆ. ಇದು ಬಹಳ ಮುಖ್ಯವಾಗಿದೆ. ಈ ಒಂದು ಚಳಿ ವಾತಾವರಣದಲ್ಲಿ ನಾವು ನವಣೆಯನ್ನು ತಿಂದರೆ ರಾತ್ರಿ ಬಿಸಿಯಾಗಿರ್ತದೆ, ಹೀಟ್ ಇರ್ತದೆ ಜಾಸ್ತಿ, ಇದು ಒಳ್ಳೇದು. ಸೊ ಆರೋಗ್ಯಕ್ಕೆ ಒಳ್ಳೇದು. ಮತ್ತು ಇರ್ತಕ್ಕಂಥ ಅದರಲ್ಲಿ ಇರ್ತಕ್ಕಂಥ ಈ ಫೈಬರ್, ಸೊ ಇದು ಫೈಬರ್ ಕಂಟೆಂಟ್ ಜಾಸ್ತಿ ಇದ್ದಷ್ಟು ನಮಗೆ ಸಕ್ಕರೆನ ನಿಧಾನವಾಗಿ ಬಿಡ್ತದೆ. ಇಲ್ಲಾಂದ್ರೆ ಅನ್ನ ತಿಂದುಬಿಟ್ರೆ ಬೇಗ ಕ್ವಿಕ್ ಆಗಿ ಬಿಟ್ಟ ತಕ್ಷಣ ಅದು ಜಾಸ್ತಿ ನಮಗೆ ಶುಗರ್ ಕಂಟೆಂಟ್ ಜಾಸ್ತಿ ಆಗಿ ಸ್ವಲ್ಪ ಎಲ್ಲ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ. ಕಿಡ್ನಿ ಪ್ರಾಬ್ಲಮ್ಮು ಸಾಕಷ್ಟು, ಶುಗರ್ ಮತ್ತು ಬಿ ಪಿ ಎರಡೇ ರೋಗ ಎಲ್ಲ ಇದಕ್ಕೂ ಸ್ಟಾರ್ಟ್ ಮಾಡೋದು. ಅದಕ್ಕೋಸ್ಕರ ಆದಷ್ಟು ನಾವು ಇದು ಕಂಟ್ರೋಲ್ ಇಡಬೇಕಂದ್ರೆ ಸಿರಿಧಾನ್ಯಗಳನ್ನು ಸಾಕಷ್ಟು ಬೆಳಿಬೇಕು. ಅದರಲ್ಲಿ ನಮ್ಮ ವಿಶ್ವವಿದ್ಯಾಲಯ ನಮ್ಮ ಒಂದು ಈ ಭಾಗದಲ್ಲಿ ಕಡಿಮೆ ಮಳೆ ಬೀಳ್ತಕ್ಕಂಥ ಪ್ರದೇಶದಲ್ಲಿ ಹೆಚ್ಚು ಹೆಚ್ಚು ಸಿರಿಧಾನ್ಯಗಳು ಬೆಳಿಬೇಕನ್ನೋದು ಉದ್ದೇಶ. ಮತ್ತು ಈಗಾಗಲೇ ಪ್ರೋಸೆಸಿಂಗು, ವ್ಯಾಲ್ಯೂ ಅಡಿಷನ್ನು, ಮಾರ್ಕೆಟಿಂಗು ಇದಕ್ಕೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಈಗಾಗಲೇ ನಡೀತದೆ ಕಂಟಿನ್ಯೂಸ್ ಆಗಿ. ಇಲ್ಲಿಂದ ಆಗ್ತಕ್ಕಂಥ ಸಂಸ್ಕರಣೆ ಬೇರೆ ದೇಶ ವಿದೇಶಕ್ಕೆಲ್ಲ ಹೋಗ್ತದೆ. ಮತ್ತು ಮಿಲ್ಲೆಟ್ ವ್ಯಾಲ್ಯೂ ಚೈನ್ ಪಾರ್ಕನ್ನು ನಮ್ಮ ಈ ಇಲ್ಲಿ ಪ್ರಾರಂಭ ಆಗ್ತದೆ. ಇದರಲ್ಲಿ ಏನಪ್ಪ ಅಂತಂದರೆ ಬೆಳೆಯ ಉತ್ಪಾದನೆ ಯಾವ ರೀತಿ ಮಾಡಬೇಕು, ಅದನ್ನ ಶೇಖರಣೆ ಹೇಗೆ ಮಾಡಬೇಕು, ಅದನ್ನ ಸಂಸ್ಕರಣೆ ಹೇಗೆ ಮಾಡಬೇಕು, ಮತ್ತು ಸಂಸ್ಕರಣೆ ಮಾಡಿ ಬಂದಿದ್ದನ್ನು ಅದನ್ನು ಯಾವ ರೀತಿ ಮೌಲ್ಯವರ್ಧನೆ ಮಾಡಿ ಮೌಲ್ಯವರ್ಧನೆಯಿಂದ ಪ್ಯಾಕೆಟ್ ಪ್ಯಾಕಿಂಗ್ ಮಾಡಿ ನೆತ್ತ ಎಕ್ಸ್ಪೋರ್ಟು ಬೇರೆ ಬೇರೆ ದೇಶಕ್ಕೆ ಯಾವ ರೀತಿ ಇದನ್ನು ಲಿಂಕ್ ಕೊಟ್ಟಾಗ ಆಗುತ್ತೆ. ಯಾಕಂದರೆ ಬೇರೆ ದೇಶಗಳೆಲ್ಲ ಜಾಸ್ತಿ ಈಗ ಇದ್ರ ಬಗ್ಗೆ ಒಲವು ತೋರಿಸ್ತದೆ. ಆ ನಿಟ್ಟಿನಲ್ಲಿ ಈ ಒಂದು ದಿನ ನಮ್ಮ ಈ ಕೃಷಿ ಇಲಾಖೆಯವರು ಜಂಟಿ ನಿರ್ದೇಶಕರ ಒಂದು ನೇತೃತ್ವದಲ್ಲಿ ಸಾಕಷ್ಟು ಈ ಜಾಗೃತಿ ಮೂಡಿಸಿದ್ದಾರೆ. ಇದನ್ನು ಎಲ್ಲ ರೈ ರೈತರು ಈಗೆಲ್ಲ ಇಲ್ಲಿ ನಮ್ಮ ಇದರಲ್ಲಿ ಸಾಕಷ್ಟು ಈಗ ನಮ್ಮ ರಾಯಚೂರು ಭಾಗದಲ್ಲಿ ಮಾಡ್ತಿದ್ದಾರೆ. ಈ ಪಾಟೀಲ್ ಅಂತಂದು ಅವರು ಚಕ್ಷ ಮಿಲ್ಲೆಟ್ ಇದನ್ನು ಊಟನ ಕೊಡ್ತಾರೆ. ಸೊ ಆನಂದ್ ಪಾಟೀಲ್ ಅಲ್ಲ ಅವ್ರ ಹೆಸರು. ಸೊ ಅವರು ಅವರು ಈಗಾಗಲೇ ಒಂದು ಕೊಡ್ತಾ ಇದ್ದಾರೆ. ಮತ್ತು ಅವರ ನಿಮ್ಮ ಒಂದು ಡಯಾಬಿಟಿಕ್ಸ್ ಎಷ್ಟಿದೆ ಏನಿದೆ ಅದರ ಬಗ್ಗೆ ಎಲ್ಲ ತಿಳ್ಕೊಂಡು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳೊಳಗೆ ಕಡಿಮೆ ಮಾಡ್ತಕ್ಕಂಥ ಒಂದು ಇದನ್ನು ತೋರಿಸ್ತಾ ಇದ್ದಾರೆ. ಸಾಕಷ್ಟು ನಮ್ಗೆ ಅವೇರ್ನೆಸ್ ಇಲ್ಲಿ ನಮ್ಮ ಕೆ ವಿ ಕೆಯಿಂದನೂ ನಾವು ಹಮ್ಮಿಕೊಂಡಿದ್ದೀವಿ, ಪ್ರೋಗ್ರಾಮ್ಸ್ ಮಾಡ್ತಾಯಿದ್ದೀವಿ. ಈ ಒಂದು ಎಲ್ಲ ನಾಗರಿಕರು ಮತ್ತು ನಮ್ಮ ಕೃಷಿ ಇಲಾಖೆ ಎಲ್ಲ ಸಿಬ್ಬಂದಿ ವರ್ಗದವರು ಹಾಗೂ ಮಾಧ್ಯಮ ಮಿತ್ರರು ಮುಖ್ಯವಾಗಿ ನಮ್ಮ ಡೊಳ್ಳು ಕುಣಿತದಿಂದ ಸಾಕಷ್ಟು ರಂಜಿಸಿದ್ದಾರೆ. ಅದ್ರ ಜೊತೆಗೆ ನಮ್ಮ ಹೆಣ್ಣು ಇವರು ಹೆಣ್ಮಕ್ಳು ಮತ್ತು ರಾಂಪುರದವರು ಭಾಳ ನೀಟಾಗಿ ಒಂದು ಡ್ಯಾನ್ಸ್ ಮಾಡಿದರು. ಯಾಕಂದರೆ ರೈತರ ಬಗ್ಗೆ, ರೈತರು ಒಂದು ಇದ್ರ ಬಗ್ಗೆ ಭಾಳ ಚಿಕ್ಕ ಮಕ್ಕಳು ಭಾಳ ಚೆನ್ನಾಗಿ ಮಾಡಿದರು. ಸೊ ಅವರ ಒಂದಿರ್ತಕ್ಕಂಥ ಸ್ಫೂರ್ತಿಯನ್ನು ನಾವೆಲ್ಲ ಉಪಯೋಗ ಮಾಡ್ಕೊಂಡು ಈ ದಿನ ಒಂದು ನಡೆದಿರ್ತಕ್ಕಂಥ ಕಾರ್ಯ ಅತ್ಯಂತ ಯಶಸ್ವಿ ಆಗಲಿ, ಮುಂದುವರಲಿ, ಮುಂದಿನ ದಿನಗಳಲ್ಲಿ ಎಲ್ಲರ ಆರೋಗ್ಯ ಸುಧಾರಿಸಲಿ, ಸಿರಿಧಾನ್ಯಗಳ ನಾವು.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಈಶ್ವರ್ ಕುಮಾರ್ ಕಾಂದು, ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯದ ಕುಲಪತಿ ಡಾಕ್ಟರ್ ಎಂ ಹನುಮಂತಪ್ಪ, ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕರಾದ ಪ್ರಕಾಶ್ ಚೌಹಾಣ್, ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಕೃಷ್ಣ ಶಾವಂತಗೆರ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು, ಕೃಷಿ ಪರಿಕರ ಮಾರಾಟಗಾರರು, ಕೃಷಿ ಪದವೀಧರ ವಿದ್ಯಾರ್ಥಿಗಳು ಇದ್ದರು.